ಆಹಾ, ಮುಳ್ಳು. ಹೆಂಗೋದ್ರಿ ಅಲ್ಲಿಗೆ?
ಸ್ಲಿಪ್ಪರ್ ಇಲ್ಲೇ ಬಿಡು, ಕಡೆಗೆ ಹಾಕೊಳ್ಳಂತ ಚಪ್ಪಲಿ ಹಾಕೊಂಡು ತೊಳ್ಕೊಳಂತಿಲ್ಲ.
ಹ್ಞೂ.
ಇಲ್ಲಿ ಬಿಡಿ, ಇಲ್ಲಿ ದಾಟ್ ಬಾ ನುಗ್ಸಿ.
ಇಲ್ಲಿಂದನಾ?
ಹಾಂ, ಅಲ್ಲಿಂದ ದಾಟ್ ಬಾ ಬೊಕ್ಸು.
ಅಮ್ಮ ದೇವ.
ನನ್ನ ಜೊತೆ ಬಾ, ಬ್ಯಾಲೆನ್ಸ್ ಮಾಡಿಸ್ತೀನಿ.
ಹ್ಞೂ, ಇಲ್ಲಿ ಬಿಡ್ಲಾ ಇಲ್ಲಿ ಚಪ್ಪಲಿ?
ಇಲ್ಲಿ ಬಿಡಿ, ಇಲ್ಲಿ ಕಡೆ ಕಾಲು ಕಾಲು ತೊಳ್ಕೊಂಡು ಹಾಕೊಳ್ಳಂತ ಇಲ್ಲಿ ಬಿಡು, ಹೇಳ್ತೀನಿ. ಇಲ್ಲ ಬಾ, ಹಿಂಗಾಸಿಂದ ವಿಡಿಯೋ ಮಾಡ್ರೆ ಸಿಗ್ತೀನಿ.
ಹ್ಞೂ.
ಕಾರಣ ಹಿಂಗೆ ನೀನು ಇಲ್ಲಿ ಬರೋ ತಪ್ಪಿದ್ ನೀನು.
ಇಲ್ಲಿಂದ ಸ್ಟಾರ್ಟ್ ಅಲ್ಲ, ಈ ಮರದಿಂದ?
ಅಲ್ಲಿಂದಲೂ ಬಂದೆ, ಅಲ್ಲಿಂದ.
ಹಾಂ, ಅದೇ ಅಲ್ಲಿಂದ ಇಲ್ಲಿ ಮರದಿಂದ ಆ ಬೇಲಿ ತನಕ, ಹಸಿರು ಕಲರ್ ಬೇಲಿ.
ಹಾಂ ಹಾಂ, ಬೇಲಿ ಐತಲ್ಲ ಅಲ್ಲಿ ತನಕ.
ಹಾಂ, ಇಲ್ಲೇ ನೋಡಿದ್ದು. ಹೌದು,
ಅಲ್ಲೇ ಇರ್ಲವ, ನೀರು ಹಾವು ಓಡಾಡ.
ಇಲ್ಲಿಂದ ಆ ಗುಂಡಿ ಐತಲ್ಲ, ಆ ಗುಂಡಿಗಿಳೀತು.
ಏ ನೀರು ಹಾವು ಓಡಾಡ್ತಾವ. ಹಿಂಗೆ ವಿಡಿಯೋ ಮಾಡ್ತಾ ಹಿಂಗೆ ಮಾಡ್ತಾ ಹಿಂಗೆ ಸಾಕು.
ಹಾಂ, ಇಷ್ಟು ದಪ್ಪ ತಲೆ, ಒಂದು ಇಷ್ಟು ದಪ್ಪ ತಲೆ, ಒಂದು ಮಾರು ಉದ್ದ ಇತ್ತು. ಇದ್ರ ಮೇಲ್ಗಡೆ ಬಂದ್ರೆ ನಡ್ಕೊಂಡು ಹೋದ ತುಳ್ಕಂಡು.
ದಾಟ್ ಬಾರಣ, ಏನಾಗಲ್ಲ ಕಾಲು.
ಅಯ್ಯಯ್ಯ,
ನೀವು ಅಜಯ್ ಇದೆಯಲ್ಲ, ಗಟ್ಟಿನೆಲ್ಲ ಕಾಲು ಇಡ್ಬೇಕು, ಕೆಸಿನ ಕಾಲು ಇಡಬಾರ್ದು. ನೀವು ಬ್ಯಾಲೆನ್ಸ್ ಇಲ್ಲಲ್ಲ,
ಹೋಗ್ಬಿಡ್ದು ಕಾಲು ಒಳಗಡೆದಂತೂ.
ಗಟ್ಟಿನೆಲ್ಲ ಕಾಲು ಇಡ್ಬೇಕು.
ಅಯ್ಯೋ, ಮುಳ್ಳು ಚುಚ್ತೈತೆ.
ಏನಾಗಲ್ಲ ಬಾರಣ, ಚುಚ್ಲಿ. ಮತ್ತು ರೈತರ ಮಕ್ಕಳು ಅಂತ ಇಲ್ಲಿ ನಮ್ಮ ಜಮೀನಿಗೆ ಬಂದೇನೆ ಅಂತ ಮುತ್ತು ಕೊಡ್ತಾ ಇದ್ದೀನಿ. ನನಗೆ ಚುಚ್ಚಲ್ಲ, ನೀ ಯಾಕೆ ಚುಚ್ತಾವಣ?
ನನಗೆ ಚುಚ್ತೈತೆ.
ನನಗೆ ಚುಚ್ತಿಲ್ಲಲ್ಲ, ಅಲ್ಲಾಸೆ ಬಂದಲ್ಲ ನಾನು.
ನಿಮಗೆ ಓಡಾಡ ಓಡಾಡ ಅಭ್ಯಾಸ ಆಗ್ಬಿಟ್ಟಿದೆ.
ಹಾಂ
ನಿಮಗೆ ಓಡಾಡ ಓಡಾಡ ಅಭ್ಯಾಸ ಆಗ್ಬಿಟ್ಟೈತೆ. ಅಯ್ಯಯ್ಯೋ, ಕಾಲು ನೋಡ್ರಿ ಇಲ್ಲಿ ಹೆಂಗಾಗೈತೆ.
ಹಾಂ, ಬಾರಣ, ಏನಾಗಲ್ಲ, ತೊಳ್ಕೊಂಡ್ ಬಾ ಕಾಲು. ಕೈ ಕೆಸರು ಅಲ್ಲ, ಕಾಲು ಕೆಸರು ಆದ್ರೆ ಬಾಯಿ ಮೊಸರು. ಬಾರಣ,
ಕಾಲು ಕೆಸರಾದ್ರೆ ಬಾಯಿ ಬರ್ತದೆ, ಕೈ ಕೆಸರಲ್ಲ.
ಇಲ್ಲೇ ಬಾ, ಇಲ್ಲಿ ಈ ಕಡೆ ಇಲ್ಲಿ ಬರ್ಬೇಕಾಯ್ತು, ಇಲ್ಲಿ ಗಟ್ಟಿ ಬಾ. ಇಲ್ಲ, ಹಿಂಗ್ ಬಾ, ಹಿಂಗ್ ಬಾ, ನಾ ಕರ್ಕೊಂತೀನಿ, ಮುಂದ್ ಬಾ. ಮುಳ್ಳು ಚುಚ್ಚಲ್ಲ, ದೂರ ಕಾಲಿಡು. ನೀವು ಸ್ಲಿಪ್ಪರ್ ನೀ ನೋಡು, ಇಲ್ಲಿ ಚುಚ್ತಾವ.
ಹಾಂ ಹಾಂ,
ನಮಗೇನಾಗಲ್ಲ, ನೀವೇ
ಆಹಾ, ಹೆಂಗೈತಲ್ಲ.
ಬಾ, ನೆಟ್ಟು ಬಾ, ಏನು ಮಾಡ. ಹಿಂಗ್ ಬಾ, ಈ ಕಡೆ ಬಾ, ಈ ಕೆಸರಿ ಬಡಿ, ಹಿಂಗ್ ಬಾ, ಗಟ್ಟಿನಲ್ಲಿ ಹಿಂಗ್ ಹುಲ್ಮ ಬಾ. ಆ ಕೆಸರು ಎಮ್ಮೆ ಓಡಾಡೋ ನೋಡು.
ಅಯ್ಯೋ,
ಹಿಂಗ್ ಬರೋಣ, ಹಿಂಗ್ ಬಾ, ಹುಲ್ಮೆ ಬಾ. ನೀವು ವಜೆ ಇದೆಯಲ್ಲ, ತೂಕ ಇದೆಯಲ್ಲ, ಕುತ್ಕೊಂತೀನಿ.
ಒಳಗಡೆ ಹೋಗ್ತಾ ಇದ್ದೀನಿ, ಅದಕ್ಕೆ ಒಳಗಡೆ ಹೋಗ್ತಾ ಇದ್ದೀನಿ.
ಈ ತೂಕ ಇದೆಯಲ್ಲ ಅದೇ ಒಳಗಡೆ ಹೋಗ್ತೀನಿ. ಈಗ ಇಷ್ಟು ಬಂತು ನೋಡಿ, ಆ ಬದಿಯಿಂದ ಈ ಬದಿಗೆ ಅಣ್ಣ.
ಇದು ಕಾಣಿಸ್ತೈತಲ್ಲ ಗಿಡ,
ಹಾಗೆ ಇಲ್ಲಿ ಕಾಣ್ತಿಲ್ಲ ಬದ ಈ ಥರ.
ಅದೇ ಬದದ್ಮೇಲೆ ಗಿಡ ಕಾಣಿಸ್ತೈತಲ್ಲ, ಮರದ ಸಾಲು, ಮರ ಮರ ಐತಲ್ಲ ಇಲ್ಲಿ ನೋಡ್ರಿ, ಆ ಮರ ಐತಲ್ಲ
ಹಾಂ ಹಾಂ ನೀಟಿದೆ.
ಅಲ್ಲಿಂದ ಬದದ ಸಾಲು.
ಹಾಂ ಬದ ಸಾಲು.
ಹಾಂ, ಆಮೇಲೆ ಈ ಕಡೆ ಇಲ್ಲಿ ಬೇಲಿ ಕಾಣಿಸ್ತೈತಲ್ಲ,
ಹಾಂ ಈ ಸಾಲು ಈ ಕಡೆದು ಆ ಕಡೆದಲ್ಲ.
ಈ ಬೇಲಿ ಸರ್ತಕ್ಕೆ.
ಹಾಂ ಬೇಲಿ ಸರ್ತಕ್ಕೆ ಬದ ಹಂಗೆ ಕಾಣ್ತೈತಲ್ಲ ಆ ಬದ ತುಂಬ ಇಲ್ಲಿ ಎರಡು ದಳೆ ಬರ್ತದೆ.
ಹಾಂ, ಆಹಾ, ಒಕ್ಕಂತೇನ್ರಿ?
ಹಿಂಗೆ ಬಾರಣ ಏನೇ ಮಾಡಲ್ಲ.
ಅಯ್ಯೋ ಚುಸ್ತೈತ್ ಮುಳ್ಳು.
ಯಾಕೆ ಏನಾಗಲ್ಲ, ಅವು ಕುಚ್ಚಲ್ಲ ಅವು. ನೋಡಿ ಇಲ್ಲಿ ಎರಡು ದಳೆ ಬರ್ತೈತಣ್ಣ, ಇಲ್ಲಿ ಇಲ್ಲಿ ಎರಡು ದಳೆ ಬರ್ತೈತಿ ಹಿಂಗೆ.
ಹಾಂ
ಇತ್ಲಾಗ ಒಂದಳೆ, ಇತ್ಲಾಗ ಒಂದಳೆ, ಅಲ್ಲಿ ತನಕ ಅಷ್ಟೇ.
ಹಾಂ ಹಾಂ
ಆ ಕಡೆ ಒಂದಳೆ ಹಿಂಗೆ. ಬಾ ತೋರಿಸ್ತೀನಿ. ಎರಡು ವಿಡಿಯೋ ಮಾಡ್ತೇವೆ, ಎರಡು ನಿಮ್ಮದೇ ಇದು.
ಹಾಂ,
ಇಲ್ಲಿ ಗದ್ದೆ ಬರತ್ತ ಅವು ಅಲ್ಲೇ ನೋಡ್ಬೋದು ನೀನು ಇಲ್ಲಿ ಬರೋಕ್ಕಿಂತ.
ಪಾ ಪಾ
ಹಾಂ
ಕಾಲೆಲ್ಲ ಇದಾಯ್ತು.
ಏನಾಗಲ್ಲ ಬಾರಣ, ಏನಾಗ್ತದೆ ಹೆಸ್ರ ತೊಳ್ಕೊಳೋದು ಬಾರಣ.
ಕೆಸರು ಕೆಸರು ಆಮೇಲೆ ತರಿಸ್ತಿ ಏನೋ ಮುಳ್ಳು.
ಅದೇ ಮುಟ್ರು ಮುಷ್ಕೆ ಮುಳ್ಳು ಏನು ಮಾಡಲ್ಲ ಬಾ.
ಅಯ್ಯೋ ಗಾಯ ಆಯ್ತೇನಪ್ಪ ಅಲ್ಲಿ.
ಏನಾಗಲ್ಲ ಅಣ್ಣ, ಕಷ್ಟಿತ್ತಲ್ಲ ಎಳೆ ಮುಳ್ಳು ಬಲ್ತಿದ್ದಾಗ ಕೊಯ್ದ್ಬಿಡ್ತಾವೆ.
ಹಾಂ, ಕೊಯ್ದೈತೆ ಅನ್ಸತ್ತೆ ನನಗೆ, ಹಂಗಾರೆ ಉರಿತೈತೆ.
ಅದೇ ಸ್ವಲ್ಪ ಕೊಯ್ದೈತಿ, ಆಡ್ಕೊಂಡು ಕಾಲು.
ಹ್ಞೂ, ಗೊತ್ತಾಗಿಲ್ಲ, ಹೇಳ್ಕೊಂಬಿಡಿ.
ನೋಡಿ ಇಲ್ಲ ಐತಣ್ಣ ಬದ, ಈ ಬದ ಈ ಬದ ನೋಡಿ ಇಲ್ಲಿ ಇಲ್ಲಿ ಇತ್ಲಾಗ ಎರಡು ಕಾಣ್ತಿದ್ ಬಾ, ಇಲ್ಲೇ ಕಾಣ್ತಿತ್ತು, ಇಲ್ಲೇ ಹಾಕೋಣ.
ಹಾಂ, ಬರೀ ಎಲ್ಲಿ ತಗೊಂಡೋಣ.
ಅಲ್ಲಿ ತನಕ ಕರ್ಕೊಂಡ್ ದೇವಸ್ಥಾನದಾಗ ಹೋಗ್ಬರಂಬ.
ಹಾಂ
ಬಂದೀಯ ಪಾಪ ದೇವಸ್ಥಾನ ಕೈ ಮುಗ್ದಿ.
ಹಾಂ ಹಾಂ,
ಹಾಂ ಬಂದಿದೀಯ.
ಅಪ್ಪ
ಮುಳ್ಳೈತಿತ್ಲ ಬಾ, ಮುಳ್ಳೈತ ಕೊಯ್ತಾನ.
ಲೈವ್ ಇದೀನಿ ಯೂಟ್ಯೂಬು.
ಹಿಂಗ್ ಬಾ, ಹಿಂಗ್ ಬಾ, ಹಿಂಗ್ ಬಾ.
ಇದ್ರ ಮೇಲ್ಗಡೆ ಬಂದರೆ
ಮುಳ್ಳೈತಣ್ಣ ಅಲ್ಲಿ, ಮುಳ್ಳೈತಿ ಬೀಳ್ತೀಯ ಬದಿನ ಓಡಾಡಕ್ಕಾಗಲ್ಲ ನಿನಗೆ, ಬ್ಯಾಲೆನ್ಸ್ ಇಲ್ಲ ನಿಮಗೆಲ್ಲ.
ಮುಳ್ಳೈತಾ? ಇಲ್ಲ, ಬ್ಯಾಲೆನ್ಸ್ ಐತೆ, ಆದರೆ ಮುಳ್ಳೈತೆ.
ಮುಳ್ಳೈತ್ ಬಾರಣ, ಹಿಂಗ್ ಬಾರಣ ಹೇಳ್ತೀನಿ, ಮುಳ್ಳೈತೆ.
ಮುಳ್ಳು ಬೇಡ, ಮುಳ್ಳೈತಲ್ಲ ಅದಕ್ಕೆ ಬೇಡ.
ಹಾಂ ಬಿದ್ಬಿಡ್ತೀಯ,
ಬ್ಯಾಲೆನ್ಸ್ ಐತೆ ಆದರೆ ಮುಳ್ಳೈತಲ್ಲ, ಆ ಕಾರಣಕ್ಕೆ ಬೇಡ ಅಷ್ಟೇ.
ಬಾರ ಬಾ.
ಇದ್ರೊಳಗಡೆ ಓಡಾಡಕ್ಕೆ ಕಷ್ಟ ಆಗ್ತೈತೆ. ಲಂಗೋಟಿ ಹಾಕೊಂಬಿಟ್ರೆ ಚೆನ್ನಾಗತ್ತೆ. ಲಂಗೋಟಿ ಹಾಕೊಂಬಿಟ್ರೆ. ಇಲ್ಲಿ ನೋಡ್ರಿ ಹೆಂಗ್ ನೀರು ಹಾರ್ತೈತೆ, ಪಿಚ್ಕ ಪಿಚ್ಕ. ಮೋಹನ್ ಅಲ್ಲ ಅಣ್ಣ ನಿಮ್ಮ ಹೆಸರು?
ಹಾಂ ಇಲ್ಲಿ ತನಕ ಬರ್ತಲ್ಲ ಮತ್ತೆ. ಈ ಬದ ಲಾಸ್ಟ್,
ಸ್ವಾಮಿ ಶರಣಮಯ್ಯಪ್ಪ.
ಈ ಬದ,
ಹ್ಞೂ
ಈ ಬದ ಲಾಸ್ಟ್ ಇದೈತಲ್ಲಣ್ಣ, ಈ ಬದ ಲಾಸ್ಟ್ ನಿಮ್ಮದು.
ಅಪ್ಪ. ಹಾಂ ಹಾಂ,
ಇಲ್ಲಿ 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 ನಿತ್ಲ ಬೇರೆ ಇರ್ದು. ಈ ಬದ ಲಾಸ್ಟ್ ಇತ್ಲ ನಿಮ್ಮದು,
ಇಲ್ಲಿಗೆ ಲಾಸ್ಟಾ?
ಇಲ್ಲಿಗೆ ಲಾಸ್ಟ್, ಇದು ಬೇರೆ ಇರ್ತದೆ. ಈ ಗದ್ದೆ ಸೇರ್ತದೆ.
ಇದು ಬೇರೆಯವ್ರದಾ? ಇದ್ಯಾರ್ದು?
ಇದು ಪಾಟಿದು, ಪಾಟಿಯಿಂದ ಸಿಗರೇಟ್ ಇದೆ.
ಹಾಂ, ಸಿಗೇಟಿ ಅವ್ರದ್ದಾ?
ಬಾ ಇಷ್ಟೇ ಬಾ.
ತಡ್ರಿ,
ಹಾಂ
ಇಲ್ಲಿಂದ
ಸರ್ವೆ ನಂಬರ್ ತೋರ್ಸೈತೆ ಅದ್ರಾಗೆ.
ಸರ್ವೆ ನಂಬರ್ ತೋರ್ಸಲ್ಲ ನಾನು ರೀ, ವಿಡಿಯೋ ಎಲ್ಲ ಮಾಡ್ತಿರೋದು.
ಹಾಂ
ಸರ್ವೆ ನಂಬರ್ ಹೆಂಗೆ ತೋರ್ಸತ್ತೆ?
ತಡ್ರಿ ತಡ್ರಿ, ಒಂದು ನಿಮಿಷ ರೀ. ಇಲ್ಲಿಂದಲ್ಲ, ಅಲ್ಲಿ ಆ ಬೇಲಿಂದ ಹಿಂಗೆ, ಇಲ್ಲಿಂದ ಹಿಂಗೆ, ಇಲ್ಲಿಗೆ ಲಾಸ್ಟಾ? ಹಾಂ, ಇದ್ಯಾರ್ದು? ಪಾಟಿ. ಪಾಟಿ ಅಂತ ಯಾರ ಹೆಸರು ಇಟ್ಕೊಂತಾರೆ? ಹಂಗಾರೆ ಪಾಟೀಲ್ಲು. ಪಾಟೀಲ್ಲು ಅಲ್ಲ, ಪಾಟಿ. ಹಾಂ, ಇವರು ಏನಕ್ಕೆ ಮಾಡಿಲ್ಲ? ಇವರು ಏನೂ ಮಾಡಿಲ್ಲ ಯಾಕೆ? ಇವರು ಏನಕ್ಕೇನು ಮಾಡಿಲ್ಲ?
ಏ ಮಾಡ್ತಾರೆ ಈಗ, ಈಗ ಎಲ್ಲ ಮಾಡ್ತಾರೆ.
ಹಾಂ,
ಸಸಿ ಹಾಕ್ತಾರೆ ಬರೋ ನೀರು
ಈಗ ಇದು ಮಾಡಲ್ಲ, ಉಳುಮೆ ಮಾಡಲ್ಲ. ಉಳುಮೆ ಮಾಡಿ ಮಣ್ಣೆಲ್ಲ ಉಲ್ಟಾ ಪಲ್ಟಾ ಮಾಡಿ.
ಸಸಿ ಬರ್ತಾ.
ಹಾಂ, ಆ ದೇವಸ್ಥಾನ ಕಟ್ಟೋದಕ್ಕೆ ಎಷ್ಟಾಗಿರ್ಬೋದು? ಆ ದೇವಸ್ಥಾನ ಕಟ್ಟೋದಕ್ಕೆ
ಅದಕ್ಕೆ ಎಷ್ಟಾಗಿತ್ತು? ಒಂದು ಎಷ್ಟೊಂದು 300 ಇಟ್ಟಿಗೆ ಆಗಿರ್ಬೇಕು.
300 ಇಟ್ಕೆ ಅಂದರೆ ಎಷ್ಟು ದುಡ್ಡಾಗುತ್ತೆ ಒಟ್ಟು? ಎಲ್ಲ ಗಾರೆ ಗೀರೆ ಎಲ್ಲ ಸೇರಿ, ಗಾರೆ ಗೀರೆ ಎಲ್ಲ ಸೇರಿ
ಹಾಂ, ಆಗಿರ್ತಿತ್ತು ಒಂದು 10,000.
10,000 ಅಷ್ಟೇ ಕಂಪ್ಲೀಟಾಗಿ ಮುಗಿಯೋಕ್ಕೆ?
ಎಷ್ಟಾಗಿತ್ತು ಅದಕ್ಕೆ?
ಕೇಳಿದೆ.
ಮಾಡ್ತೀಯಾ ದೇವಸ್ಥಾನ ಕಟ್ತೀಯ ನೀನು?
ಹಾಂ, ನಾನೇನು ದೇವಸ್ಥಾನ ಕಟ್ಸ್ಲಿ, ನಮ್ಮ ಮನೆ ಕಟ್ಕೊಂಡ್ರೆ ಸಾಕಾಗೈತೆ, ದೇವಸ್ಥಾನ ಎಲ್ಲಿಂದ ಕಟ್ಸೋಣ ನಾವು? ಇದ್ಯಾರ್ದು ಜಮೀನು? ಅದೇ ಪಾಟಿ ಅಂದ್ರಲ್ಲ ಅವ್ರದ್ದೇನಾ? ಹಾಂ, ಅದು ಇವ್ರದ್ದು ಅಲ್ಲಿ ತನಕ ಅದು ಈ ಕೆರೆ ಏರಿ ಬರ್ತಾ ಇದೆಯಲ್ಲ, ಅಲ್ಲಿ ತನಕ ಕನೆಕ್ಟ್ ಆಗುತ್ತೆ ಇವ್ರದ್ದು. ಹಾಂ,
ಅಲ್ಲಿ ತಗೋ ಬರಲ್ಲ, ಎಷ್ಟೇ ದೇವಸ್ಥಾನ ಲಾಸ್ಟ್.
ಇವ್ರದ್ದು ಪಾಟಿ ಅವ್ರದ್ದು.
ಹಾಂ, ಅವ್ರದ್ದು ಅಲ್ಲಿ ತಗೋ ಬರ್ತೈತೆ, ನಿಮ್ದು ಅಲ್ಲೇ ಅಲ್ಲಿ ತಗೋ ಬರಲ್ಲ.
ಹಾಂ, ನಮ್ಮದು ಎಲ್ಲಿ ತನಕ? ಅದೇ ಅಲ್ಲಿ ಬದದ ಹತ್ರ.
ಹಾಂ,
ಮತ್ತು ದೇವಸ್ಥಾನ ತನಕ ಯಾರ್ದು?
ನಿಮ್ಮದೇ ಬಾ, ಹಿಂಗೆ ದಾಟ ಬಾ.
ಮತ್ತು ಅದೆಂಗೆ ಅಲ್ಲಿ ಎಂಡಾಯ್ತು ಅಂದ್ರಿ?
ಏನು? ಹ್ಞೂ, ಹಂಗೆ ಅವು ಸರ್ವೆ ನಂಬರ್ ಹೆಂಗೆ ಹಿಂಗೆ ಹಂಗೆ ಹಿಂಗೆ ಬಾ. ಚರಂಡಿ ದಾಟಿ ಕಡೆಗೆ ಚರಂಡಿ ಇದು.
ಅಡ್ಡ ಬಡ್ಡ. ಓ, ಅಲ್ಲಿ ತೋರ್ಸಿದ್ರಲ್ಲ, ಅಲ್ಲಿ ಎಂಡಾಯ್ತು ಅಂತ ಅಲ್ಲಿಗೆ ಅದು ಮುಗೀತು. ಆಮೇಲೆ ಹಿಂಗೆ ಉದ್ದ ಉದ್ದ ಹಿಂಗೆ ನಡ್ಕೊಂಬಂದ್ವಲ್ಲ ಹಂಗೆ.
ಹಾಂ ಹಾಂ, ಹಿಂಗೆ ಉದ್ದ. ಹಾಂ, ಈಗ ಬಂದ್ರಲ್ಲ ಹಂಗೆ ಹಿಂಗೆ ಬಾ, ಈ ಕಡೆ ಬಾ, ದಾಟಿ ಈ ಕಡೆಗೆ ಚೆಲುವೆ ಇದು. ಸ್ವಲ್ಪ ಜೋರಾಗಿ ಹಾರಿ ಈ ಕಡೆ ದಿನ್ನಿಗೆ.
ನಾನು ಒಳಗಡೆ ಒಕ್ಕಳಲ್ಲ ಅಲ್ಲ.
ಇಲ್ಲ ಒಕ್ಕಣಲ್ಲ ಹಾರು. ಹಾಂ,
ಚೆಲುವೆ ಅಂದರೆ
ಸೇಲುವೆ ಅಣ್ಣ, ಚರಂಡಿ ಉದ್ದ ಇಲ್ಲ, ಇಷ್ಟೈತ್ ಬಾ. ಇಲ್ಲಿ ಇಳಿದು ಬಾ ಬೇಕಾರೆ, ಇಳಿ ಬೇಕಾರೆ.
ಮುಳುಗಲ್ಲ.
ಸಿಕ್ಕಂದ್ರೆ ಎತ್ಕೊಂಡ್ ಬಾ.
ಸಿಕ್ಕಳಲ್ಲ ಬಾರಣ, ಭಾಳ ಹೆದರ್ತೀಯಣ್ಣ ನೀನು, ಗದ್ದೆ ಮಾಡ್ದಂಗೆ ಆತ್ ನಿಂದು.
ಅಯ್ಯಪ್ಪ, ಅದು ಹೋಗ್ಬಿಡ್ತೀನಿ ನಾನು ಒಳಗಡೆ ಹೋಗ್ಬಿಡ್ತೀನಿ.
ಅಯ್ಯೋ, ಸ್ವಲ್ಪ ತೂಕ ಇದೆಯಲ್ಲ.
ಹ್ಞೂ,
ಇದೊಂದಳೆ ನಿಮ್ದು ಇದು ಹಿಂಗೆ ಈ ಕಡೆ ಇದು.
ಇಲ್ಲಿಂದ ಮತ್ತೆ ಅಂದರೆ ಹಿಂಗೆ ಉದ್ದ ಬಂದು ಆ ಕಡೆ ಪಾರ್ಟಿ ಅವ್ರದ್ದು, ಅಲ್ಲಿಂದ.
ಹಾಂ, ಇಲ್ಲಿಂದ ಅಷ್ಟೇ. ಹಾಂ, ನಿಮ್ಮದೇ ಅಣ್ಣ. ಹೋದಲ್ಲ ಅಲ್ಲಿ ಫೋಟೋ ಹೊಡ್ಕೊಂಬಂದಲ್ಲ, ಅಷ್ಟು ನಿಮ್ಮದೇ ಅದು.
ಹಾಂ, ಮತ್ತು ಪಾರ್ಟಿ ಅಂದ್ರಲ್ಲ ಈ ಕಡೆದು, ಈ ಕಡೆದು ನಮ್ಮದು.
ಇದು ಇದೊಂದು ಹಾಳಿ ಪಾಟಿ ಇವ್ರದ್ದು ಹಿತ್ಲಾಳ್ದು. ಈಗ ಒಂದು ಹಾಳಿ ಅದು ಎರಡು ನಿಮ್ಮದೇ ಅದು.
ಹಾಂ
ಬೇಲಿ ತನಕ ಎರಡು ನಿಮ್ಮದೇ ಅದು.
ಹಾಂ
ಅಲ್ಲಿ ಎಂಟಾತು, ಈ ಕಡೆ ನೋಡ್ಕೊಂಬಂದಲ್ಲ ಅಲ್ಲಿ ಎಂಟು ನಿಮ್ಮದು.
ಹಾಂ ಹಾಂ, ಬೇಲಿ ಹತ್ರ ಎಂಡಾಯಿತು.
ಹಾಂ, ನಿಮ್ಮದು.
ಅಲ್ಲಿಂದ ಇಲ್ಲಿ ತನಕ ಮತ್ತು ಪಾರ್ಟಿ ಅವ್ರದ್ದು, ಮತ್ತು ಅಲ್ಲಿಂದ ಇಲ್ಲಿ ತನಕ ಪಾರ್ಟಿ ಅವ್ರದ್ದು, ಈ ಕಡೆ ಪಾರ್ಟಿ ಅವ್ರದ್ದು, ಈ ಕಡೆ ನಮ್ಮದು.
ಹಾಂ ಹಾಂ, ಅಷ್ಟು ಅವ್ರದ್ದೇ ಪಾಟಿ. ಹಾಂ, ಇದು ಅಷ್ಟು ನಿಮ್ದು ಈ ದಳ ಇದು.
ಈ ಕಡೆ, ಈ ಕಡೆ ಇಲ್ಲಿ ನೋಡ್ರಿ, ಈ ಕಡೆ, ಈ ಕಡೆ ಅಲ್ಲಿಂದ ಉದ್ದ ಕಂಟಿನ್ಯೂಷನ್ ಅಲ್ಲ,
ಹಾಂ ಹಾಂ, ಇದು ಅಷ್ಟು ನಿಮ್ಮದೇ ಇದು. ಹಾಂ ಹಾಂ ಹಾಂ, ಬೇಲಿ ತನಕ ನಿಮ್ಮದು, ಅಲ್ಲಿ ತನಕ ಹೋಗ್ಬಂದಲ್ಲ.
ಬೇಲಿ ತನಕ, ಆಮೇಲೆ ಅಲ್ಲಿಂದ ಈ ಕಡೆ ಇದ್ರ ತನಕ.
ಇದು ಬಂತಣ್ಣ, ಅಲ್ಲಿ ನಿಂತ್ಕೊಂಬಂದಲ್ಲ ಅಲ್ಲಿ ತನಕ ಬಂತು ನಿಮ್ಮದು.
ಹಾಂ ಹಾಂ ಹಾಂ, ಅದೇ ಅಲ್ಲಿ ತನಕ, ಅಲ್ಲಿಂದ ಇಲ್ಲಿ ತನಕ, ಅಲ್ಲಿಂದ ಹಿಂಗೆ ಉದ್ದ.
ಹಾಂ ಹಾಂ ಹಾಂ, ಅದು ಒಂದು ಪೀಸ್ ಇತ್ತಲಾಗಿ, ಅಲ್ಲಿ ಎರಡು ಪೀಸ್ ಬಂದಿತ್ತಾ, ಇಲ್ಲಿ ಒಂದು ಪೀಸು.
ಹಾಂ ಹಾಂ ಹಾಂ, ಚೆನ್ನಾಗಿ ಹೇಳ್ತೀರಾ ನೀವು.
ಇದು ಬೇರೆ ಇದು. ಹೌದಾ? ಅದಕ್ಕೆ ಮತ್ತೆ ನೀನು ಅಲ್ಲಿ ಕೆಸರನ್ನ ಬರೋಕ್ಕಿಂತ ಹಿಂಗೆ ನೋಡ್ಕೊಂಬೋದು ಅಲ್ಲೇ ನೀನು ಈ ಕೆಸರನ್ನ ತುಳಿದು ಒದ್ದಾಡಿ ಮಾಡೋಕ್ಕಿಂತಲ್ಲ.
ಹಾಂ ಹಾಂ, ಅಲ್ಲ
ಹಾಂ, ಈ ಕೆಸರನ್ನ ಬರ್ತೀನಿ ನೀನು
ಅದು ಎಷ್ಟು ಚೆನ್ನಾಗಿ ರೆಕಾರ್ಡ್ ಆಗ್ತೈತೆ ಏನೋ ಗೊತ್ತಿಲ್ಲ, ನೋಡ್ತೀನಿ ತಡೀರಿ.
ಅಲ್ಲಿ ಹೋಗಿ ನೋಡು, ರೆಕಾರ್ಡ್ ಹಾಕ್ತಿದ್ದೇನೆ ಹೋಗಿ. ಇದು ಹುಲ್ಲು ಕಟ್ಟ್ಯಾರ, ಹುಲ್ಲು ತಗೋ ಹೋಗಿಲ್ಲ ನಿಮ್ಮ ದೇವೇಂದ್ರಪ್ಪನ ಇವರು ದಾರ.
ಹುಲ್ಲು, ಓ ಹುಲ್ಲು ವೇಸ್ಟ್ ಹಂಗಾರೆ. ಅಯ್ಯೋ,
ಇಲ್ಲಿ ಗಟ್ಟಿ ಐತೆ ಬಾರ ನೀನು.
ಇದು ಎರೆಮಣ್ಣ?
ಹಾಂ, ಯಾರೇ ಮಣ್ಣು
ಏನು ಡಬ್ಬ ಅದು?
ಹೋಗ್ತಿತ್ತಪ್ಪ.
ಔಷಧಿದಾ?
ಅದು ಯಾರ ಕಾಲ ತುಳಿದು ಬಿಟ್ರೆ ಕೆಸರಿನಾಗೆ ಕೊಯ್ದು ಬಿಡ್ತೈತೆ.
ಹಾಂ ಹಾಂ, ಕುಯ್ದು ಬಿಡುತ್ತಾ? ಹಾಂ ಹಾಂ
ಡಬ್ಬ ಅಲ್ಲ ತಗಡು, ಕೆಸರನ್ನ ಕಾಲಿಟ್ರೆ.
ಹಾಂ.